22ನೇ ಪ್ರಶ್ನೆಯನ್ನು ಗಮನಿಸಿ. 4 ಸೆಂಟಿಮೀಟರ್ ತ್ರಿಜ್ಯವಿರುವ ಒಂದು ವೃತ್ತದಲ್ಲಿ ಒಂದು ವೃತ್ತ ಕಂಸವು ವೃತ್ತ ಕೇಂದ್ರದಲ್ಲಿ 45 ಡಿಗ್ರಿ ಕೋನವನ್ನ ಉಂಟು ಮಾಡಿದರೆ ಕಂಸದ ಉದ್ದವನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ನೋಡಿ, ಓ ಇಲ್ಲಿ ವೃತ್ತದ ತ್ರಿಜ್ಯ ಎಷ್ಟು? 4 ಸೆಂಟಿಮೀಟರ್ ಇದ್ದರೆ, ಸೊ ಇಲ್ಲಿ ಒಂದು ವೃತ್ತ ಕಂಸವು ವೃತ್ತ ಕೇಂದ್ರದಲ್ಲಿ 45 ಡಿಗ್ರಿ ಕೋನವನ್ನ ಉಂಟು ಮಾಡಿದರೆ ಕಂಸದ ಉದ್ದ. ಸೊ ಇಲ್ಲಿ APB ಅಂತ ಹೇಳಿದ್ರೆ, ಸೊ ಇದೇನಾಗತ್ತೆ? ಕಂಸದ ಉದ್ದ. ಸೊ ಕಂಸದ ಉದ್ದ. ಸೊ ಇಲ್ಲಿ ನೋಡಿ, AOBP ಈ ಭಾಗವನ್ನ ಏನಂತ ಹೇಳ್ತೇವೆ? ವೃತ್ತ ಖಂಡ ಅಂತ ಹೇಳ್ತೇವೆ. ಸೊ ವೃತ್ತ ಖಂಡ. ಸೊ ಇಲ್ಲಿ ಈ ಒಂದು ಭಾಗವನ್ನ ಏನಂತ ಹೇಳ್ತಾ ಇರ್ತೇವೆ? ತ್ರಿಜ್ಯಾಂತರ ಖಂಡ ಅಂತ ಹೇಳ್ತೇವೆ. ಸೊ ಇಲ್ಲಿ ನಮ್ಗೆ APB ಅಂದ್ರೆ ಏನಾಯ್ತು? ಕಂಸ. ಸೊ ಇಲ್ಲಿ ಈ ಒಂದು ಕಂಸದ ಉದ್ದವನ್ನ ಏನ್ ಮಾಡ್ಬೇಕು ನಾವು? ಕಂಡುಹಿಡಿಬೇಕು. ಸೊ ಈಗ ನಮ್ಗೆ ಕಂಸದ ಉದ್ದದ ಸೂತ್ರ ಏನ್ ಹೇಳುತ್ತೆ? ಕಂಸದ ಉದ್ದ APB ಕಂಸದ ಉದ್ದ ಬರಬರಿ ಥೀಟಾ ಬಾಗಿಲೆ 360 ಗುಣಿಸು 2 ಗುಣಿಸು ಪೈ ಗುಣಿಸು R ಅಂತ ಹೇಳುತ್ತೆ. ಸೊ ಇಲ್ಲಿ ನಮ್ಗೆ ಕೊಟ್ಟಿರುವ ದತ್ತಾಂಶದಲ್ಲಿ R ಅನ್ನ ಕೊಟ್ಟಿದ್ದಾರೆ, ಎಷ್ಟು? 4 ಸೆಂಟಿಮೀಟರ್. ಅದೇ ರೀತಿ ವೃತ್ತ ಕೇಂದ್ರದಲ್ಲಿ ಉಂಟಾದ ಕೋನ ಎಷ್ಟು ಹೇಳುತ್ತೆ? 45 ಡಿಗ್ರಿ ಅಂತ ಹೇಳುತ್ತೆ. ಸೊ ಹಾಗಾದ್ರೆ 45 ಡಿಗ್ರಿ ಬಾಗಿಲೆ 360 ಡಿಗ್ರಿ. ಸೊ ಗುಣಿಸು 2 ಗುಣಿಸು ನೋಡಿ, ಕೆಲವೊಂದು ಸಂದರ್ಭದಲ್ಲಿ ಏನ್ ಮಾಡಿರ್ತಾರವರು ಪೈ ಬೆಲೆಯನ್ನ ಅವರೇ ಕೊಟ್ಟಿರ್ತಾರೆ. ಎಷ್ಟು? ಪೈ ಬರಬ್ಬರಿ 3.14 ಅಂತ ತಗೊಳ್ಬೇಕು ನಾವು. ಸೊ ಪೈ ಬೆಲೆಯನ್ನ ಕೊಟ್ಟಿಲ್ದಿದಾಗ ನಾವೇನ್ ಮಾಡ್ಬೇಕು? ಸಾಮಾನ್ಯವಾಗಿ ಪೈ ಬರಬ್ಬರಿ 22 ಬಾಗಿಲೆ 7 ಅಂತ ಬರ್ಕೊಳ್ಬೇಕು. ಸೊ ಇದೇನಾಯ್ತು? 3.14 ಗುಣಿಸು ಆರ್ ಎಷ್ಟಿದೆ? 4 ಇದೆ. ಸೊ ಇದನ್ನ ಸಿಂಪ್ಲಿಫೈ ಮಾಡೋಣ. ಸೊ 45 ಒಂದ್ಲೆ, ಸೊ 45 ಎಷ್ಟ್ಲೆ ಆಗತ್ತೆ? 45 ಎಂಟ್ಲೆ ಆಗತ್ತೆ. ಸೊ 45 ಎಂಟ್ಲೆ ಎಷ್ಟು ಬರುತ್ತೆ? 360 ಬರುತ್ತೆ. ನೋಡಿ, 45 ಗುಣಿಸು 8, 8 ಐದ್ಲೆ 40, 8 ನಾಲ್ಕಲೆ 32 ಪ್ಲಸ್ 4 36. ಸೊ 8 ಐದ್ಲೆ 40 ಅಲ್ವಾ? ಸೊ 45 ಒಂದ್ಲೆ 45 ಎಂಟ್ಲೆ 360. ಸೊ ಇಲ್ಲಿ 2 ಒಂದ್ಲೆ 2, 2 ನಾಲ್ಕಲೆ 8. ಸೊ 4 ಒಂದ್ಲೆ 4, 4 ಒಂದ್ಲೆ 4. ಸೊ ಉಳಿದಿರೋದೇನಾಯ್ತು? 3.14 ಸೆಂಟಿಮೀಟರ್. ಸೊ ಇದೇನಾಯ್ತು? APB ಕಂಸದ ಉದ್ದ, APB ಕಂಸದ ಉದ್ದ ಆಯ್ತು. ಸೊ ಹಾಗಾದ್ರೆ ಈ ಒಂದು 4 ಸೆಂಟಿಮೀಟರ್ ತ್ರಿಜ್ಯ ಇರುವ ವೃತ್ತವು 45 ಸೆಂಟಿಮೀಟರ್ ಕೋನವನ್ನ ಉಂಟು ಮಾಡಿದರೆ ಆ ಒಂದು ಕಂಸದ ಉದ್ದ ಏನಾಗುತ್ತದೆ? 3.14 ಸೆಂಟಿಮೀಟರ್ ಆಗುತ್ತದೆ.